ಮತ್ತು ಮಾಸ್ಕು ಮತ್ತು ಇದು
ಸ್ಯಾನಿಟೈಸರ್ ಯೂಸ್ ಮಾಡಬೇಕು, ರಿಪೀಟೆಡ್ ಆಗಿ ಕೈ ತೊಳಿಬೇಕು.
ಸ್ಯಾನಿಟೈಸರ್ಸ್ನ ಯೂಸ್ ಮಾಡಬೇಕು. ಶೇಕ್ ಹ್ಯಾಂಡ್ಸ್ ರಿಪೀಟೆಡ್ಲಿ ಕೈ ತೊಳಿಬೇಕು ಯಾವಾಗಲೂ.
ಹ್ಯಾಂಡ್ ಬಿಲ್ಸ್ ಮಾಡ್ಸಬೇಕು, ಹ್ಯಾಂಡ್ ಬಿಲ್ಸ್ ಮಾಡಿ
ಹ್ಯಾಂಡ್ ಬಿಲ್ಸ್ ಮಾಡಿ ಆಗಲಿ ಅಥವಾ ನಮ್ಮ ಕಸ ವಿಲೇವಾರಿ ಇವು ಇದಾವಲ್ಲ, ಅದರಲ್ಲಿ ಒಂದು ಮಾಡಿಸ್ಬಿಡಿ.
ಅದರಲ್ಲಿ ಹಾಕಿ.
ಯಾರನ್ನು ಜಾಸ್ತಿ ಜನ ಸೇರಬೇಡಿ, ಹೈಜೆನಿಕ್ ಆಗಿರ್ರಿ. ಆಮೇಲೆ ಸ್ಯಾನಿಟೈಸರ್ಸ್ ಯೂಸ್ ಮಾಡಿ, ಶೇಕ್ ಹ್ಯಾಂಡ್ ಕೊಡುವಾಗ ಅದ ನಂತರ ಆಗಲಿ ಅದನ್ನು ಕೈ ತೊಳೆಯೋದನ್ನು ಪ್ರಾಕ್ಟೀಸ್ ಮಾಡಿ. ಆಮೇಲೆ ಮಾಸ್ಕ್ ವೇರ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ. ಆ ಜನಸಂದಣಿನಲ್ಲಿ ಸುಮ್ಮನೆ ತಿಕ್ಕಾಗಿರೋದು ಬೇಡ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿರಳವಾಗಿರಲಿ. ಆ ಥರದ್ದು ಅಕಸ್ಮಾತ್ ಹಂಗೆ ಏನಾದರೂ ಯಾರಿಗಾದ್ರೂ ಸಿಂಟಮ್ಸ್ ಕಂಡು ಬಂತಂತಂದರೆ ಯಾವುದೋ ಅಜಿಟೇಷನ್ ಮಾಡ್ಕೊಳ್ಳೋದು ಬೇಡ, ನನಗೇನೋ ಆಗ್ಬಿಟ್ಟಿದೆ ಅನ್ನೋದು ಗಾಬರಿ ಆಗೋದು ಬೇಡ. ಇಲ್ಲಿ ಟೆಸ್ಟ್ ಮಾಡ್ತವೆ, ಅದು ಏನಾಗಿದೆ ಅಂತ ಟ್ರೀಟ್ಮೆಂಟ್ ಕೊಡ್ತಾರೆ. ಅರ್ಥ ಆಯ್ತಾ? ಯಾರನ್ನು ಸಹ ಆ ಥರ ಗಾಬರಿಯಾಗಿ ನಮಗೆ ಏನೋ ಆಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಅಜಿಟೇಷನ್ ಮಾಡ್ಕೊಳ್ಳೋದು ಬೇಡ. ಮತ್ತು ಆಗಿರೋ ಸಿಂಪ್ಟಮ್ಸ್ನ ಹೈಡ್ ಮಾಡೋದು ಬೇಡ. ಇದೇನೋ ಮತ್ತೆ ಅದು ಬಂದ್ಬಿಟ್ಟಿದೆ, ಇದು ಬಂದ್ಬಿಟ್ಟಿದೆ ಅಂತ ಎಲ್ಲೋ ಸೊಸೈಟಿನಲ್ಲಿ ನನ್ಗೆ ಅಂತಾರೆ, ಕೋವಿಡ್ ಬಂದಿದೆ ಅಂತಾರೆ, ಹಂಗಂತಾರೆ ಹಿಂಗಂತಾರೆ ಅಂತ ಹೇಳ್ಬಿಟ್ಟು ಅವರು ಹೈಡ್ ಆಗೋದು ಬೇಡ. ಬಂದು ನೇರವಾಗಿ ಬಂದು ಚೆಕ್ ಮಾಡಿಸ್ಕೊಳ್ಳಿ. ಸಫಿಷಿಯೆಂಟ್ ಸೌಲಭ್ಯ ಇದೆ ಚೆಕ್ ಮಾಡಿಸ್ಕೊಳ್ಲಿಕ್ಕೆ. ನಮ್ಮ ಹತ್ರ ಎಲ್ಲ ಡಾಕ್ಟರ್ಸ್ ಇದ್ದಾರೆ, ಆಮೇಲೆ ಸಪ್ರೇಟ್ ವಾರ್ಡ್ ಇದೆ. ಯಾರಾದರೂ ಐಸೋಲೇಟ್ ಆಗ್ತಾರೆ ಅಂತಂದರೆ ಅಲ್ಲಿ ಇರಿಸ್ಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಯಾರೇ ಆ ಥರದ ಸಿಂಪ್ಟಮ್ಸ್ ಇರೋರು ಬಂದು ಟೆಸ್ಟ್ ಮಾಡಿಸಿ ನಮ್ಮ ಹತ್ರ ಅಡ್ಮಿಟ್ ಆಗ್ಬೋದು. ಅದನ್ನು ಸ್ವಲ್ಪ ಪಂಚಾಯತಿ ಮಟ್ಟದಲ್ಲಿ ಮತ್ತು ನಮ್ಮ ಇದರಲ್ಲಿ ಎಲ್ಲ ಕಡೆಯೂ ಸ್ವಲ್ಪ ಪ್ರಚಾರ ಮಾಡಿ, ಮುಂಜಾಗ್ರತಾ ಕ್ರಮಗಳನ್ನ ಹಾಕಿ, ಅಲ್ಲಲ್ಲಲ್ಲೇ ಪೋಸ್ಟರ್ಸ್ಗಳನ್ನ ಹಾಕಿಸಿ ಸ್ವಲ್ಪ. ಸೊ ಮಾಸ್ಕ್ ಹಾಕೋದು ಮತ್ತು ಅಗೇನ್ ಸ್ಯಾನಿಟೈಸರ್ಸ್ ಯೂಸ್ ಮಾಡೋದು.
ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾಗೂ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಕೆಬಿ ಕೊಟ್ರೇಶ್, ದಾವಣಗೆರೆ ಲೋಕಸಭಾ ಕ್ಷೇತ್ರದ ಬಿಜೆಪಿ ಪ್ರಬಲ ಟಿಕೆಟ್ ಆಕಾಂಕ್ಷಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.